ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ, ನೀವು ಯಾರಾದಾದರೂ ಹಿರಿಯರ ಕಾಲಿಗೆ ಬಿದ್ದರೆ ಅವ್ರ ಹತ್ರ ಆಶೀರ್ವಾದ ತಗೊಳಕ್ಕೆ ಹೋದರೆ ಅವರು 100 ಕಾಲ ಆರೋಗ್ಯವಾಗಿ ಬಾಳು ಅಂತ ಆಶೀರ್ವಾದ ಮಾಡ್ತಾರೆ, ಹೌದಾ? 100 ಕಾಲ ಬಾಳು ಅಂದರೆ 100 ವರ್ಷ ಬಾಳು ಅಂತ ಅರ್ಥ. 100 ವರ್ಷ ಬಾಳೋದು ಅಂತಂದರೆ ಅದು ಹುಡುಗಾಟದ ಮಾತೇನಲ್ಲ. ಜಗತ್ತಿನ ಜನಸಂಖ್ಯೆಯಲ್ಲಿ 100 ವರ್ಷ ಬಾಳೋರ ಸಂಖ್ಯೆ ಎಷ್ಟು? ತುಂಬ ಕಡಿಮೆ. ಎಲ್ಲ ಸಾವಿರಕ್ಕೊಬ್ಬರು ಅಥವಾ ಅದಕ್ಕಿಂತ ಕಡಿಮೆ ಪರ್ಸೆಂಟೇಜ್ ಜನ 100 ವರ್ಷ ಬದುಕ್ಬೋದು. 100 ವರ್ಷ ಬದುಕೋದು ಸುಲಭದ ಮಾತಲ್ಲ. ಅದಕ್ಕೆ ನಮ್ಮ ದೇಹವನ್ನು ಆರೋಗ್ಯವಾಗಿ ಇಟ್ಕೋಬೇಕು, ಮನಸ್ಸನ್ನು ಆರೋಗ್ಯವಾಗಿ ಇಟ್ಕೋಬೇಕು, ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕು. ಹೀಗೆ 100 ವರ್ಷ ಬದುಕಬೇಕಾದ್ರೆ ಮನುಷ್ಯ ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ. ಇದು ಯೋಚನೆ ಮಾಡಿದರೆ ಒಂಥರ ತಮಾಷೆ ಅಂತ ಅನಿಸುತ್ತೆ, ಜಾಸ್ತಿ ವರ್ಷ ಬದುಕಕ್ಕೆ ಇಷ್ಟೊಂದು ಕಷ್ಟಪಡಬೇಕಾ ಅಂತ. ಆದರೆ ಅದು ವಾಸ್ತವ. ಇರಲಿ ಬಿಡಿ, ಈ ವಿಷಯ ಹಾಗಿರಲಿ. ಈಗ 100 ವರ್ಷ ಬದುಕೋದಂದ್ರೆ ಹುಡುಗಾಟದ ಮಾತಲ್ಲ ಅಂತ ತಿಳ್ಕೊಂಡು, ಹಾಗಾದರೆ ದೀರ್ಘಾಯಸ್ಸು ಅನ್ನೋದು ಹೇಗೆ? ಅದು ಸುಮ್ಮನೆ ಬರುತ್ತಾ? ಅದು ಯಾರಿಗೆಲ್ಲ ದೀರ್ಘಾಯಸ್ಸಿನ ವರ ಸಿಕ್ಕಿದೆ? ಈ ಭೂಮಿ ಮೇಲೆ ಯಾವ್ಯಾವ ಪ್ರಾಣಿಗಳು ದೀರ್ಘಾಯಸ್ಸನ್ನು ಪಡೆದಿವೆ? ಈ ಎಲ್ಲ ವಿಷಯಗಳ ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಹೊರಟಿದ್ದೀನಿ. ನೋಡಿ, ನಾನಿಲ್ಲಿ ದೀರ್ಘಾಯಸ್ಸು ಅಂತ ಹೇಳಿದ್ರೆ ಅದನ್ನು ನಮ್ಮ ಒಂದು ದೃಷ್ಟಿಕೋನದ ಮೂಲಕ ನಾನು ಹೇಳ್ತೀನಿ. ಅಂದರೆ ನಮ್ಮ ಆಯಸ್ಸು, ನಮ್ಮ ಸರಾಸರಿ ಆಯಸ್ಸು ಒಂದು 60ರಿಂದ 70 ವರ್ಷ ಅಂತ ಅನ್ಕೋಬೋದು. ಅದರಲ್ಲಿ ಮನುಷ್ಯರಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಬದುಕುವ ವ್ಯಕ್ತಿಗಳಂದರೆ 100, 110 ವರ್ಷ, 120 ವರ್ಷಗಳ ತನಕ ಬದುಕಿರೋರ ದಾಖಲೆಗಳಿದ್ದಾವೆ, ಹೌದಾ? ಈ 120 ವರ್ಷ ಮನುಷ್ಯರ ಆಯಸ್ಸನ್ನು ಮೀರಿ ಅದಕ್ಕಿಂತ ಹೆಚ್ಚು ಕಾಲ ಬದುಕುವ ಪ್ರಾಣಿಗಳನ್ನು ದೀರ್ಘಾಯಸ್ಸು ಹೊಂದಿರುವ ಪ್ರಾಣಿಗಳು ಅಂತ ನಾವೀಗ ಸದ್ಯಕ್ಕೆ ಕನ್ಸಿಡರ್ ಮಾಡುವ. ಆದರೆ ಅದರಲ್ಲಿ ಬೇರೆ ಬೇರೆ ಜಾತಿಯ ಪ್ರಾಣಿಗಳು ಬರ್ತವೆ, ಇರಲಿ, ಅದೆಲ್ಲ ಇರಲಿ. ಈಗ ದೀರ್ಘಾಯಸ್ಸಿನ ಬಗ್ಗೆ ನಾನು ಹೇಳಕ್ಕೆ ಹೊರಡುವಾಗ ಮುಖ್ಯವಾಗಿ ಒಂದು ವಿಷಯವನ್ನು ಗಮನದಲ್ಲಿಟ್ಕೋಬೇಕು. ಭೂಮಿ ಮೇಲೆ ಕೆಲವು ಪ್ರಾಣಿಗಳಿದ್ದಾವೆ. ಆ ಪ್ರಾಣಿಗಳು ಅನಂತ ಕಾಲ ಬದುಕ್ತವೆ ಅಂತ ಹೇಳ್ತಾರೆ. ಅಂದರೆ ಅವಕ್ಕೆ ಸಾವೇ ಇಲ್ಲ. ಸಾವೇ ಇಲ್ಲ ಅಂತ ಹೇಳಿದ ತಕ್ಷಣಕ್ಕೆ ಅವು ಬೇರೆ ಯಾವುದೇ ಕಾರಣಗಳಿಂದನೂ ಸಾಯೋದೇ ಇಲ್ಲ ಅಂತ ಅರ್ಥ ಅಲ್ಲ. ಅವುಗಳನ್ನು ಬೇರೆ ಪ್ರಾಣಿಗಳು ಕೊಂದು ತಿನ್ಬೋದು ಅಥವಾ ರೋಗ ರುಜಿನಗಳಿಂದಾಗಿ ಸಾಯ್ಬೋದು. ಆದರೆ ನಮ್ಮ ಈ ಏಜಿಂಗ್ ಪ್ರೋಸೆಸ್ ಅಂತ ಏನು ಕೇಳ್ತೀವಲ್ಲ, ನಮಗೀಗ ವಯಸ್ಸಾಗುತ್ತಲ್ಲ, ಆ ಥರ ವಯಸ್ಸಾಗುವ ಪ್ರೋಸೆಸ್ ಕೆಲವು ಜೀವಿಗಳಲ್ಲಿ ಇರೋದಿಲ್ಲ. ಈ ಕೆಲವು ಸೂಕ್ಷ್ಮಾಣು ಜೀವಿಗಳಲ್ಲಿ, ಅಂಥ ಜೀವಿಗಳಲ್ಲೆಲ್ಲ ಅವುಗಳ ದೇಹದ ಜೀವಕೋಶಗಳು ವಿಭಜನೆ ಹೊಂದಿ ಅವು ಮತ್ತೆ ಮತ್ತೆ ಹೊಸ ಜೀವಿಗಳಾಗಿ ಹುಟ್ಟುತ್ತಾ ಇರ್ತವೆ. ಕೆಲವು ಸಣ್ಣ ಜೀವಿಗಳಲ್ಲಿ ಈ ಜೀವಕೋಶಗಳಿಗೆ ವಯಸ್ಸಾಗುವುದು ಅನ್ನೋದು ಇದೆಯಲ್ಲ, ಅದು ಆಗದೇ ಇಲ್ಲ. ಕೆಲವು ಜೀವಿಗಳಲ್ಲಂತೂ ಈ ವಯಸ್ಸಾಗುವ ಪ್ರೋಸೆಸ್ ಇದೆಯಲ್ಲ, ಅದೇ ತಿರ್ಗಾಗುತ್ತೆ, ಅಂದರೆ ತಿರ್ಗಮುರುಗ ಆಗುತ್ತೆ. ಅಂದರೆ ಕಾಲಕ್ರಮೇಣ ಆ ಜೀವಿಗಳ ಜೀವಕೋಶಗಳು ಅವು ವಯಸ್ಸಾಗುವ ಬದಲು ಅವು ಮತ್ತೆ ಯೌವನಕ್ಕೆ ಮರಳ್ತವೆ. ಈ ಥರ ಎಲ್ಲ ಬೇರೆ ಬೇರೆ ರೀತಿಯ ಸೂಕ್ಷ್ಮಾಣು ಜೀವಿಗಳು ಅವು ಇವೆಲ್ಲ ಇದ್ದಾವೆ. ಈಗ ಅವುಗಳನ್ನೆಲ್ಲ ಬಿಟ್ಟು ನಾನು ಸಾಮಾನ್ಯವಾಗಿ ನಮ್ಮ ನಿಮ್ಮೆಲ್ಲರಂಥ ವಯಸ್ಸಾಗುವಂಥ ಜೀವಿಗಳನ್ನಷ್ಟೇ ಗಮನಕ್ಕೆ ತಗೊಂಡು ಅವುಗಳ ಪೈಕಿ ಯಾವುದು ಜಾಸ್ತಿ ಕಾಲ ಬಾಳುತ್ತೆ ಈ ಬಗ್ಗೆ ನಾನು ಹೇಳ್ತೀನಿ ಕೇಳಿ. ನೀವು ಈ ಡಿಸ್ಕಷನ್ ಮಾಡುವಾಗ ಮರಗಳನ್ನು ನಾನು ಈ ಚರ್ಚೆಯಿಂದ ಹೊರಗಿಡ್ತೀನಿ. ಯಾಕೆ ಅಂದರೆ ಮರಗಳಿಗೂ ಪ್ರಾಣಿಗಳಿಗೂ ಸಾಕಷ್ಟು ವ್ಯತ್ಯಾಸಗಳಿವೆ. ಮರಗಳಲ್ಲಿ ಈಗ ಒಂದು ಮರವನ್ನು ತಗೊಂಡ್ರೆ ನೀವು ಆ ಮರದ ಕೊಂಬೆ ರೆಂಬೆಗಳನ್ನೆಲ್ಲ ಕಡಿದ್ರೆ ಅಥವಾ ಆ ಮರವನ್ನೇ ಅರ್ಧಕ್ಕೆ ಕಟ್ ಮಾಡಿದರೂ ಕೂಡ ಮರಕ್ಕೆ ರೀಜನರೇಷನ್ ಪವರ್ ಅಂದರೆ ಪುನರುತ್ಪತ್ತಿ ಮಾಡೋ ಸಾಮರ್ಥ್ಯ ಏನಿದೆಯಲ್ಲ, ಅವು ಬೇರೆ ಪ್ರಾಣಿಗಳಿಗಿಂತ ಜಾಸ್ತಿ ಇದೆ, ಇದು ನಮಗೆಲ್ಲ ಗೊತ್ತು. ಈ ಮರದೊಂದು ಕೊಂಬೆ ಕಡಿದ್ರೆ ಅದಕ್ಕೇನು ಹೆಚ್ಚಿನ ಹಾನಿ ಏನೂ ಆಗೋದಿಲ್ಲ, ಇನ್ನೊಂದು ಕೊಂಬೆ ಬೆಳೆಸ್ಕೊಳ್ಳುತ್ತೆ, ಏನೋ ಒಂದು ಆಗುತ್ತೆ, ಮತ್ತದು ಮೊದಲಿನಾಗೆ ಬೆಳೆಯುತ್ತೆ. ಆದರೆ ನೀವು ಈಗ ನಮಗಾಗಲಿ ಅಥವಾ ಬೇರೆ ಪ್ರಾಣಿಗಳಿಗಾಗಲಿ ಒಂದು ಕೈನೋ ಕಾಲು ಕಟ್ ಮಾಡಿದರೆ ಅದು ಜೀವನ ಪರ್ಯಂತ ಮತ್ತೆ ಬೆಳೆಯಲ್ಲ, ಹೌದಾ? ಕೆಲವು ಪ್ರಾಣಿಗಳಿರ್ತವೆ, ಈ ಹಲ್ಲಿದು ಬಾಲ ಬೆಳೆಯುತ್ತೆ, ಅದೆಲ್ಲ ಬಿಟ್ಟಾಕಿ. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಪ್ರಾಣಿನ ತಗೊಂಡ್ರೆ ಅದರ ಕೈ ಕಾಲು ಅಥವಾ ಬೇರೆ ಯಾವುದೇ ಭಾಗವನ್ನು ಕತ್ತರಿಸಿದರೆ ಅದು ಮತ್ತೆ ಬೆಳೆಯೋದಿಲ್ಲ. ಆ ಪ್ರಾಣಿ ಆವಾಗ ಸರಿಯಾದ ಚಿಕಿತ್ಸೆ ಸಿಗದೆ ಹೋದರೆ ಆ ಗಾಯದಲ್ಲಿ ಅವು ನಂಜಾಗಿ ಅಥವಾ ರಕ್ತಸ್ರಾವ ಉಂಟಾಗಿ ಅವು ಸಾಯ್ಬೋದು. ಇದೆಲ್ಲ ಇರುತ್ತೆ. ಇದು ಪ್ರಾಣಿಗಳ ಪರಿಸ್ಥಿತಿ. ಹೀಗಿರೋಷ್ಟೊತ್ತಿಗೆ ದೀರ್ಘಕಾಲ ಬಾಳುವುದು ಸಸ್ಯಗಳಿಗೆ ಹೋಲಿಸಿದರೆ ಪ್ರಾಣಿಗಳಿಗೆ ತುಂಬ ಕಷ್ಟ. ಪ್ರಾಣಿಗಳಿಗೆ ಶತ್ರುಗಳು ಕೂಡ ಇರ್ತವೆ, ಬೇರೆ ಶತ್ರುಗಳಿಂದ ತಪ್ಪಿಸ್ಕೊಂಡು ಬದುಕಬೇಕು, ಹೀಗೆಲ್ಲ ಇರ್ತದೆ. ಇದೆಲ್ಲ ಇರಲಿ. ಈಗ ಈ ಪ್ರಾಣಿ ಲೋಕದಲ್ಲಿ ನಾವು ನೋಡ್ತಾ ಹೋದರೆ glass sponge ಅಂತ ಒಂದು ರೀತಿಯ ಪ್ರಾಣಿಗಳು, ಅವು ಸಮುದ್ರದಲ್ಲಿ ವಾಸ ಮಾಡೋವು, ಅವು ಸ್ಪಂಜ್ ಪ್ರಾಣಿಗಳು ಅಂತ ಕರೀತಾರೆ. ಆ ಜಾಗ, ಆ ವರ್ಗಕ್ಕೆ ಸೇರಿದ ಪ್ರಾಣಿಗಳು ನೋಡಲಿಕ್ಕೆ ಗ್ಲಾಸಿನ ಥರ ಇರ್ತವೆ ಅವು. ನೋಡಿ, ಇದು glass sponge ಈ ಥರ ಇರುತ್ತೆ. ಈ ಗ್ಲಾಸ್ ಸ್ಪಾಂಜ್ಗಳು ಸಮುದ್ರದ ಆಳದಲ್ಲಿ ಇರ್ತಾವಲ್ಲ, ಇವು ಕನಿಷ್ಠ 10,000 ರಿಂದ 15,000 ವರ್ಷಗಳ ಕಾಲ ಬದುಕ್ತವೆ ಅಂತ ಒಂದು ಅಂದಾಜಿದೆ. ಅಂಟಾರ್ಟಿಕಾದ ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ಇಂಥದ್ದೊಂದು ಗ್ಲಾಸ್ ಸ್ಪಾಂಜನ್ನು ಕಂಡುಹಿಡಿದಿದ್ದಾರೆ. ಆ glass sponge ಭೂಮಿ ಮೇಲೆ ಈಗ ಬದುಕಿರುವ ಅತಿ ಪ್ರಾಚೀನ ಜೀವಿ ಅಂತ ಅಂದಾಜು ಮಾಡಿದ್ದಾರೆ. ಅದು ಒಂದು 10,000 ರಿಂದ 15,000 ವರ್ಷ ಹಳೇದಿರಬೇಕು ಅಂತ ಅಂದಾಜು ಮಾಡಿದ್ದಾರೆ. ಅದನ್ನು ನಾವು ಅಂದಾಜಷ್ಟೇ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ 15,000 ವರ್ಷ ಹಿಂದಿನ ಕಾಲ ಅಂತಂದರೆ ಆಗ ಇನ್ನೂ ಮನುಷ್ಯನಿಗೆ ಇದೇನು ಹೇಳಿ, ಈಗಿನ ಆಧುನಿಕ ಮಾನವನ ಉದಯ ಆಗಿದ್ರೂ ಕೂಡ ಮನುಷ್ಯ ಇತಿಹಾಸವನ್ನು ದಾಖಲಿಸುವ ಪ್ರಕ್ರಿಯೆನೇ ಆರಂಭವಾಗಿರಲಿಲ್ಲ. ಮನುಷ್ಯ ಆವಾಗ ಪ್ರಾಣಿಗಳಿಗಿಂತ ಬಹಳ ವಿಭಿನ್ನವಾಗಿ ಏನು ಬದುಕ್ತಾ ಇರಲಿಲ್ಲ ಆಗಿನ ಕಾಲ. 15,000 ವರ್ಷ ಹಿಂದೆ ಅಂದರೆ ಅಷ್ಟು ಹಳೆಯ ಕಾಲ. ಆಗಿನ ಅಷ್ಟು ಹಳೆಯದು ನಮಗೆ ಮನುಷ್ಯನ ಇತಿಹಾಸದಲ್ಲಿ ಕೂಡ ಗೊತ್ತಿರೋದು ತುಂಬ ಕಡಿಮೆ. ಹೀಗಿರುವಾಗಿನ ಬೇರೆ ಪ್ರಾಣಿಗಳ ಬಗ್ಗೆ ನಮಗೇನು ಗೊತ್ತಿರೋಕ್ಕೆ ಸಾಧ್ಯ. ಇದು ಈ ಸ್ಪಂಜ್ ಪ್ರಾಣಿಗಳ ಕತೆ. ಇನ್ನು ನಮಗೆ ನಿಮಗೆಲ್ಲ ಗೊತ್ತಿರೋ ಸಾಮಾನ್ಯ ಪ್ರಾಣಿಗಳ ವಿಷಯಕ್ಕೆ ಹೋದರೆ ಆಮೆಗೆ ದೀರ್ಘಾಯಸ್ಸಿದೆ ಅಂತೇಳಿ ಎಲ್ಲರೂ ಸಾಮಾನ್ಯವಾಗಿ ತಿಳ್ಕೊಂಡಿದ್ದಾರೆ, ಹೌದಾ? ಆಮೆಗಳ ವಯಸ್ಸು, ಆಮೆಗಳಲ್ಲಿ ಎಲ್ಲ ಆಮೆಗಳು ಅಲ್ಲ, ಕೆಲವು ಆಮೆಗಳು. ಈಗ ಉದಾಹರಣೆಗೆ ಗ್ಯಾಲಪಾಗಸ್ನಲ್ಲಿ ಜೈಂಟ್ ಟರ್ಟಲ್ಸ್ ಅಂತಿದ್ದಾವೆ, ಗ್ಯಾಲಪಾಗಸ್ ದ್ವೀಪದ ದೈತ್ಯ ಆಮೆಗಳು. ಈ ಒಂದೊಂದು ಆಮೆಗಳು ಎಷ್ಟು ದೊಡ್ಡ ಅಂದರೆ 400 ರಿಂದ 500 kg, 600 kg ತೂಕದ ಮಹಾನ್ ಆಮೆಗಳಿದ್ದಾವೆ. ಅಷ್ಟು ದೊಡ್ಡ ಆಮೆಗಳು ಅವು ನೀವು ನೋಡಿರ್ಬೋದು, ಎಲ್ಲಾದರೂ ಝೂನಲ್ಲಿ ನೋಡಿರ್ಬೋದು, ಅಥವಾ ನೀವು ಟಿವಿನಲ್ಲಿ ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲಲ್ಲಿ ಅಲ್ಲೆಲ್ಲ ನೋಡಿರ್ಬೋದು. ಅವು ಕಲ್ಲು ಬಿದ್ದಂಗೆ ಬಿದ್ದಿರ್ತವೆ, ಅಲ್ಲಾಡೋದೇ ಇಲ್ಲ. ಅವುಗಳ ದೇಹದಲ್ಲಿ ಜೀವ ಇದೆಯೋ ಇಲ್ವೋ ಅನ್ನೋದು ಸಹ ನಿಮಗೆ ಗೊತ್ತಾಗಲ್ಲ, ಆ ಥರ ಬಿದ್ದಿರ್ತವೆ. ಆದರೆ ಅವು ದೀರ್ಘಾಯಸ್ಸು ಅಂದರೆ ಅವು 150 ರಿಂದ 200 ವರ್ಷಗಳ ಕಾಲ ಬದುಕ್ತವೆ ಅಂತ ಒಂದು ಅಂದಾಜು. ಕೋಲ್ಕತ್ತಾದ ಮೃಗಾಲಯ ಒಂದರಲ್ಲಿ 2009ರಲ್ಲಿ ಒಂದು ಆಮೆ ಸಾಯ್ತದೆ. ಆ ಆಮೆ ಸತ್ತಾಗ ಅದಕ್ಕೆ ಕನಿಷ್ಠ 255 ವರ್ಷ ಆಗಿತ್ತು ಅಂತೇಳಿ ಒಂದು ಅಂದಾಜು ಮಾಡಿದ್ದಾರೆ. ಅದು ಕೇವಲ ಅಂದಾಜು ಮಾತ್ರ. ಅದರ ದೇಹದ ಬೇರೆ ಬೇರೆ ಅಂಗಗಳ ಮೇಲೆ ಏನೇನೋ ಪರೀಕ್ಷೆಗಳನ್ನು ನಡೆಸಿ ಒಂದು ಅಂದಾಜು ಮಾಡಿದ್ದಾರೆ ಅಷ್ಟೇ. ಅದರ ಹೊರತು ನಮಗೆ ಖಡಕ್ಕಾಗಿ ಇಷ್ಟೇ ವರ್ಷ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಅದರ ಹುಟ್ಟಿದ ದಿನಾಂಕವನ್ನು ಯಾವನು ಬರ್ದಿಡೋಕ್ಕೆ ಸಾಧ್ಯ ಇಲ್ಲ. ಈಗ ಯಾರಾದರೂ ಒಬ್ಬ ಒಂದು ಆಮೆ ಮರಿನ ತಗೊಂಡು ಪ್ರಯೋಗ ಮಾಡ್ತೀನಿ ಅಂತ ಅವನು ಶುರು ಮಾಡಿದರೂ ಕೂಡ ಇವತ್ತು ಹುಟ್ಟಿದ ಆಮೆ ಮರಿಗೆ 250 ವರ್ಷ ಆಗುತ್ತೆ ಅಂತಾದರೆ ಆ 250 ವರ್ಷ ಆಗೋಷ್ಟೊತ್ತಿಗೆ ಆ ವಿಜ್ಞಾನಿ ಸತ್ತು, ಅವನ ಮಗ, ಮೊಮ್ಮಗ, ಮೊಮ್ಮಕ್ಕಳು, ಮರಿಮಕ್ಕಳು ಅವರೆಲ್ಲ ಸತ್ತು, ಅದು ಯಾವುದೋ ನಾಲ್ಕೈದು ತಲೆಮಾರುಗಳು, ನಾಲ್ಕೈದು ಅಲ್ಲ ಇದಕ್ಕಿಂತ ಜಾಸ್ತಿ, 8-10 ತಲೆಮಾರುಗಳ ನಂತರ ಅಷ್ಟೇ ಅದರ ಫಲಿತಾಂಶ ಸಿಗುತ್ತೆ. ಹಾಗಾಗಿ ಇವತ್ತು ನಾವು ಪ್ರಯೋಗ ಶುರು ಮಾಡಿದರೂ ಅದು ಫಲಿತಾಂಶ ಸಿಗುವಾಗ ಇನ್ಯಾವುದೋ ಒಂದು ಕಾಲ ಆಗಿರುತ್ತೆ. ನಾವು ಕೇವಲ ಅಂದಾಜು ಗಣನೆ ಮಾತ್ರ ಮಾಡ್ಬೋದು. ಆಮೆಗಳು ಇಷ್ಟೊಂದು ವರ್ಷ ಬದುಕ್ತವೆ, ಇರಲಿ, ಆದರೆ ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಆಮೆಗಳಿಗಿಂತ ದೀರ್ಘಕಾಲ ಬದುಕುವ ಪ್ರಾಣಿ ಯಾವುದಾದ್ರೂ ಇದೆಯಾ? ಗ್ರೀನ್ಲ್ಯಾಂಡ್ ಶಾರ್ಕ್ ಅಂತ ಒಂದು ಶಾರ್ಕ್ ಇದೆ ನೋಡಿ, ಇದು ಗ್ರೀನ್ಲ್ಯಾಂಡ್ ಶಾರ್ಕು. ಈ ಶಾರ್ಕ್ ಈ ಸಮುದ್ರದಲ್ಲಿ ಈಜಾಡ್ತಿರೋ ಒಂದು ಶಾರ್ಕನ್ನು ಸುಮಾರು 400 ವರ್ಷಗಳಷ್ಟು ಹಳೆಯದು ಅಂತೇಳಿ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. 400 ವರ್ಷಗಳ ಹಿಂದೆ ಅಂದರೆ ಸುಮಾರು 1600ರಿಂದ 1650 ಈ ಅವಧಿಯ ನಡುವೆ, ಅಂದರೆ ಗೆಲಿಲಿಯೋ ಕಾಲ ಇದೆಯಲ್ಲ, ಗೆಲಿಲಿಯೋನ್ ಕಾಲ, ಅವನು ದೂರದರ್ಶಕವನ್ನು ಕಂಡುಹಿಡಿದ, ಆಕಾಶದತ್ತ ದೂರದರ್ಶಕವನ್ನು ತಿರುಗಿಸಿ ಮೊದಲಿಗೆ ಗ್ರಹಗಳನ್ನೆಲ್ಲ ನೋಡಿದ. ಆ ಕಾಲದಲ್ಲಿ ಹೆಚ್ಚು ಕಡಿಮೆ ಜನಿಸಿರಬಹುದಾದಂಥ ಶಾರ್ಕ್ ಮೀನದು ಅಂತ ಒಂದು ಊಹೆ ಇದೆ. ಅಲ್ಲಿ ಜನಿಸಿ ಅದಾದಮೇಲೆ ನ್ಯೂಟನ್ನ ಕಾಲಾವಧಿ ಮುಗಿದು, ಮಹಾಯುದ್ಧಗಳು, ನಮ್ಮ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಇವೆಲ್ಲ ಮುಗಿದು, ಅದೆಲ್ಲ ಮುಗಿದು ಈಗಲೂ ಜೀವಂತವಾಗಿದೆ, 400 ವರ್ಷಗಳಾಗಿವೆ ಅದಕ್ಕೆ ಅಂತೇಳಿ ಹೇಳ್ತಾರೆ. ಅದು ಕೂಡ ಅಂದಾಜು ಗಣನೆ ಮತ್ತು ಕೆಲವು ಪರೀಕ್ಷೆ ಪ್ರಯೋಗಗಳ ಮೂಲಕ ನಾವು ಅಂದ್ಕೊಂಡಿರುವಂಥದ್ದು. ಅದು ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದು ಗೊತ್ತಾಗಕ್ಕೆ ಸಾಧ್ಯನೂ ಇಲ್ಲ ಬಿಡಿ. ಇದು ಶಾರ್ಕ್ ಮೀನುಗಳ ಕತೆ. ಇನ್ನು ಸ್ತನಿ ಪ್ರಾಣಿಗಳ ವಿಷಯಕ್ಕೆ ಬಂದರೆ ಸಾಮಾನ್ಯವಾಗಿ ಮನುಷ್ಯನೇ ದೀರ್ಘಾಯು ಅಂತ ಹೇಳ್ಬೋದು. ಯಾಕಂದರೆ 100 ವರ್ಷಕ್ಕಿಂತ ಜಾಸ್ತಿ ಕಾಲ ಬದುಕ್ತೀವಿ. ಬೇರೆ ಸ್ತನಿಗಳು ಯಾವುದೂ ಅಷ್ಟು ಕಾಲ ಬದುಕೋದು ಉದಾಹರಣೆ ಇಲ್ಲ. ಅದರಲ್ಲಿ ಒಂದು ಇದೆ, bowhead whale ಅಂತ ಕರೀತಾರೆ. ಈ ತಿಮಿಂಗಿಲ ನೋಡಿ, bowhead whale ಅಂತ ಕರೀತಾರೆ. ಬೌಹೆಡ್ ಅನ್ನೋ ಹೆಸರು ಯಾಕೆ ಬಂತು ಅಂದರೆ ಇದರ ಬಾಯಿ ನೋಡಿ ಹೀಗೆ ಬಿಲ್ಲಿನ ಥರ ಬಾಗಿದೆ, ಆದ್ದರಿಂದ ಇದಕ್ಕೆ bowhead whale ಅಂತ ಕರೀತಾರೆ. ಇದು ಸುಮಾರು 200 ವರ್ಷಗಳ ಕಾಲ ಬದುಕುತ್ತೆ ಅಂತೇಳಿ ಒಂದು ಅಂದಾಜಿದೆ. ಅದು ಬಿಟ್ಟರೆ ಬಹುಶಃ ಮನುಷ್ಯರೇ 100ರಿಂದ 120 ವರ್ಷ ಹೀಗೆಲ್ಲ ಬದುಕೋ ಸ್ತನಿ ಪ್ರಾಣಿಗಳಂದರೆ ಬೇರೆ ಯಾವ ಪ್ರಾಣಿನೂ 100 ವರ್ಷ ಬದುಕೋದಿಲ್ಲ. ಆನೆಗಳು 70-80 ವರ್ಷಗಳ ಕಾಲ ಬದುಕ್ತವೆ. ಅದು ಎಲ್ಲ ಆನೆಗಳಲ್ಲ, ಕಾಡಿನ ಪರಿಸರದಲ್ಲಿ 60ರಿಂದ 70 ವರ್ಷ ಮ್ಯಾಕ್ಸಿಮಮ್ ಬದುಕ್ಬೋದು. ಇನ್ನು ನಾವು ಸಾಕಿರೋ ಆನೆಗಳೆಲ್ಲ 80 ವರ್ಷ ದಾಟಿರೋ ಉದಾಹರಣೆಗಳಿವೆ. 85, 88, 89 ವರ್ಷಗಳ ಕಾಲ ಬದುಕಿದ ಒಂದು ಆನೆ ಇತ್ತು. 2019ರಲ್ಲಿ ಆನೆ ಸತ್ತೋಯ್ತು, ಆವಾಗ ಅದಕ್ಕೆ 89 ವರ್ಷ ಆಗಿತ್ತು. ಹೀಗೆ ಸ್ತನಿ ಪ್ರಾಣಿಗಳ ವಿಷಯಕ್ಕೆ ಬಂದರೆ ಆನೆಗಳು ಮನುಷ್ಯನ ಬಿಟ್ಟರೆ ದೀರ್ಘಾಯುಷಿಗಳು ಅಂತ ಹೇಳ್ಬೋದು. ಇನ್ನು ನೀವು ಸರೀಸೃಪಗಳ ವಿಷಯಕ್ಕೆ ಬಂದರೆ ಅವುಗಳಲ್ಲಿ ದೀರ್ಘಾಯುಷಿಗಳು ತುಂಬ ಇದ್ದಾವೆ. ನಾನು ಮೊದಲೇ ಹೇಳಿದೆ, ಆಮೆ ವಿಷಯ ಹೇಳಿದೆ. ಆ ಆಮೆಗಳನ್ನು ಬಿಟ್ಟು ಈ ಟುವಟಾರ ಅಂತ ಒಂದು ಜಾತಿಯ ಹಲ್ಲಿ ಥರದ್ದೊಂದು ಪ್ರಾಣಿ ಇದೆ. ಅದು ಹಲ್ಲಿ ಅಲ್ಲ, ಆದರೆ ಹಲ್ಲಿ ಥರನೇ ಇದೆ ನೋಡೋಕ್ಕೆ. ಈ ಟುವಟಾರ ನ್ಯೂಜಿಲೆಂಡಲ್ಲಿ ವಾಸ ಮಾಡೋ ಪ್ರಾಣಿ. ಈ ಪ್ರಾಣಿಗಳು ಕೂಡ 100 ವರ್ಷಕ್ಕಿಂತ ಜಾಸ್ತಿ ಕಾಲ ಬದುಕ್ತಾವೆ ಅಂತೇಳಿ ಒಂದು ಅಂದಾಜು ಗಣನೆ ಮಾಡಿದ್ದಾರೆ. 100-110 ವರ್ಷಗಳ ಕಾಲ ಬದುಕ್ತಾವೆ ಅಂತೇಳಿ. 110 ವರ್ಷ, 111 ವರ್ಷ ವಯಸ್ಸಿನ ಟುವಟಾರ ಒಂದು ನ್ಯೂಜಿಲೆಂಡ್ನಲ್ಲಿ ಆರೋಗ್ಯವಂತವಾಗಿ ಇದ್ದಿದ್ದಲ್ಲದೆ ಆ ಟುವಟಾರ ವಂಶಾಭಿವೃದ್ಧಿ ಕೂಡ ಮಾಡಿತ್ತು ಅಂಥೇಳಿ ವಿಜ್ಞಾನಿಗಳು ಹೇಳ್ತಾರೆ. ಹಾಗಾಗಿ ಅವುಗಳ ದೀರ್ಘಾಯಸ್ಸಿನ ಬಗ್ಗೆ ನಮಗೆ ಇನ್ನೂ 100ಕ್ಕೆ 100 ಕರೆಕ್ಟಾಗಿ ಗೊತ್ತಾಗಿಲ್ಲ, ಆದರೂ ಅಂದಾಜಿನ ಪ್ರಕಾರ 100 ವರ್ಷ ಅಂತೂ ಬದುಕ್ತವೆ. ಇನ್ನು ಮೊಸಳೆಗಳಿದಾವಲ್ಲ, ಮೊಸಳೆಗಳು ಕೂಡ ಅಷ್ಟೇ ಭಾಳ ವರ್ಷಗಳ ಕಾಲ ಬದುಕ್ತವೆ. ನೈಲ್ ನದಿಯಲ್ಲಿ ವಾಸ ಮಾಡುವ ಒಂದು ಜಾತಿ ಮೊಸಳೆಗಳಿವೆ, ನೈಲ್ ಕ್ರೊಕೊಡೈಲ್ ಅಂತಲೇ ಕರೀತಾರೆ. ಈ ಮೊಸಳೆಗಳು ಕೂಡ 100 ವರ್ಷಕ್ಕಿಂತ ಜಾಸ್ತಿ ಕಾಲ ಬದುಕ್ತವೆ ಅಂತೇಳಿ ಹೇಳ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ದೀರ್ಘಾಯಸ್ಸು ಅನ್ನೋದು ಎಂಥ ಒಂದು ವಿಶೇಷವಾದ ವರ ಅಂಥೇಳಿ. ನಮಗೂ ಅನಿಸುತ್ತೆ 100 ವರ್ಷ ಬದುಕಬೇಕು, 150 ವರ್ಷ ಬದುಕಬೇಕು, ಏನೇನೋ ಆಸೆಗಳಿರುತ್ತೆ. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಏನೇನೋ ಒತ್ತಡಗಳು, ನೂರೆಂಟು ಕಾರಣಗಳಿಂದಾಗ ನಾವು ಅಷ್ಟು ವರ್ಷ ಬದುಕಕ್ಕೆ ಸಾಧ್ಯ ಆಗೋದಿಲ್ಲ. ಪರಿಸರದ ಬಾಹ್ಯ ಕಾರಣಗಳೇನೋ ಇರುತ್ತೆ, ನಮ್ಮ ಒಳಗಿನ ಕಾರಣಗಳು, ಹೀಗೆ ಏನೇನೋ ಇರುತ್ತೆ. ಒಟ್ಟಿನಲ್ಲಿ ನಾವು ದೀರ್ಘಾಯಸ್ಸನ್ನು ಸಾಧಿಸುವುದು ಎಲ್ರಿಗೂ ಸುಲಭದ ಮಾತಂತೂ ಅಲ್ಲ. ಆದ್ದರಿಂದ ನಾವು ಸಾಧ್ಯವಾದಷ್ಟು ನಮ್ಮ ಜೀವನದಲ್ಲಿ ಆದಷ್ಟು ನೆಮ್ಮದಿಯಿಂದ ಬದುಕಕ್ಕೆ ಕಲಿಬೇಕು. ಹೆಚ್ಚಿನ ಆಸೆ ಆಕಾಂಕ್ಷೆಗಳನ್ನು ಇಟ್ಕೋಬಾರ್ದು. ಆಸೆ ಆಕಾಂಕ್ಷೆಗಳು ಇರಬೇಕು, ಇರಬಾರ್ದು ಅಂತಲ್ಲ, ಆದರೆ ದುರಾಸೆಗಳಿರಬಾರ್ದು. ಎಲ್ಲರನ್ನೂ ಪ್ರೀತಿಸ್ತಾ ಬದುಕಬೇಕು. ಹೀಗೆಲ್ಲ ಬದುಕಿದ್ರೆ ನಾವು ಕೂಡ ದೀರ್ಘಾಯುಷಿಗಳು ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನೀವೇನಂತೀರಿ? ಎಲ್ಲರಿಗೂ ನಮಸ್ಕಾರ. ಹಾಗೆ ನನ್ನ ಚಾನಲ್ ಇಷ್ಟವಾದರೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.